Onede dina ಎರಡು ಗಾಡಿಗೆ battery chaing ಮಾಡಿದ್ವು. ಇಬ್ಬರಾಳು ದೋಸ್ತಿಗಳು. ಒಂದು ಗಾಡಿ ದಾಸರಳ್ಳಿಲಿತ್ತು, ಇನ್ನೊಂದು ಗಾಡಿ ಎಚ್ ಎಸ್ ಆರ್ ಲೇಔಟಲ್ಲಿತ್ತು. ಎರಡು ಎರಡು ದೇಶಕ್ಕೆ ಹೋದಂಗೆ ಆಗೋಯ್ತು.
ನಮಸ್ಕಾರ ಸರ್. ನಮಸ್ಕಾರ, ನಮಸ್ಕಾರ.
ಈ ಗಾಡಿ battery ಫಿಟ್ ಮಾಡಿ ಇನ್ನೊಂದು ಗಾಡಿ ಹತ್ರ ಹೋಗೋದ್ರೊಳಗಡೆ ಟೈಮ್ ಆಗಲೇ ಒಂದು ಗಂಟೆ ಆಗಿತ್ತು. ತಿಕ್ಕಾರಿಯಂಗ್ ಬಿಸಿಲು ಹೊಡಿತಾ ಇತ್ತು. ಆ ಲೊಕೇಶನ್ ಹತ್ರ ಹೋಗಿದ ತಕ್ಷಣ ಈ ಅಣ್ಣ ಟೂಲ್ಸ್ ಎಲ್ಲ ಈಸ್ಕೊಂಡು ನಾನೇ battery ಫಿಟ್ ಮಾಡ್ತೀನಿ ಕೊಡೋಣ ಅಂತ ಹೋದೆ.
ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ ಹತ್ತು ಮೆದುಳಿದೆ ಅಂತ ಗೊತ್ತಾಯ್ತು.
ಬಿಚ್ಚಕ್ಕೆ ಬರ್ತಾ ಇಲ್ಲ, ಫುಲ್ ರಸ್ಟ್ ಹಿಡಿದ್ಬಿಟ್ಟಿತ್ತು. ಅಳ್ಳಾಡ್ಸಿ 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 ಕೊನೆಗೂ ಬಿಚ್ಚೆ ಆಗ್ತೆ.
ನೀನ್ ಬಿಡಪ್ಪ ದೊಡ್ಡ ಬುಲೆಟ್.
ಮೂರ್ ಸಾವಿರದ ಇನ್ನೂರು ರೂಪಾಯಿಗೆ ನಿಮ್ದು ಹಳೆ ಬ್ಯಾಟ್ರಿನ ಎಕ್ಸ್ಚೇಂಜ್ ಮಾಡಿ ಅಮರಾನು ಐದು ವರ್ಷ ವಾರಂಟಿ ಬ್ಯಾಟ್ರಿನ ಬೆಂಗಳೂರಲ್ಲಿ ನಿಮ್ಮ ಲೊಕೇಶನ್ ಹತ್ರನೇ ಬಂದು ಫಿಟ್ ಮಾಡ್ಕೊಡ್ತೀವಿ. ಇದು ಕೆಲವೊಂದು ಪೆಟ್ರೋಲ್ ಗಾಡಿಗಳು ಮಾತ್ರ ಅನ್ವಯವಾಗುತ್ತೆ. ನಿಮ್ಮ ಹತ್ರ ಡೀಸೆಲ್ ಗಾಡಿ ಇದ್ರೆ ನೆಕ್ಸ್ಟ್ ವಿಡಿಯೋ ನೋಡಿ. ವೈಟ್ ಬೋರ್ಡು, ಯೆಲ್ಲೋ ಬೋರ್ಡು ಎಲ್ಲ ಗಾಡಿಗೂ ಸಿಗುತ್ತೆ.
A few moments later.
ಹೊಸ ಬ್ಯಾಟ್ರಿಗೆ ಚಡ್ಡಿ ಹಾಕ್ಬಿಟ್ಟು ಪಟ ಪಟ್ನೆ ಫಿಟ್ ಮಾಡಿದೆ.
ನನಗಿದ್ರ ಒಂಥರ ಸಂತೋಷ.
Swift, Ertiga, Baleno, Ciaz, Ritz, Ignis, Santro, Alto, Nano, Zen eight hundred, Omni, Eeco, S X four, Honda Amaze, Honda B R V, Honda City, Jazz, Glanza, E T S, Urban Cruiser, ಈ ಥರ ಪೆಟ್ರೋಲ್ ಗಾಡಿಗಳು ನಿಮ್ಮ ಹತ್ರ ಇದ್ದರೆ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ಎಲ್ಲ ಎಲ್ಲೋ ಬೋರ್ಡು ಡ್ರೈವರ್ಸ್ಗೆ ಶೇರ್ ಮಾಡಿ.
ನನ್ಗೆಲ್ಲ ಕೊಡ್ತೀಯಾ?
ಗಾಡಿ ನೀಟಾಗಿ ಸ್ಟಾರ್ಟ್ ಆಯಿತು. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಆದಷ್ಟು ನಮ್ಮ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. Thank you.